ಮನೆಯಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಇದೆಯಾ? ಆಗಾಗ ಪದೇ ಪದೇ ಜಗಳ ಆಗ್ತಾ ಇದೆಯಾ? ಚಿಂತೆ ಬೇಡ, ನಿಮ್ಮ ಸಹಾಯಕ್ಕೆ ಬರುತ್ತೆ ಒಂದು ಬೆಳ್ಳುಳ್ಳಿ. ಹೌದು, ಇದನ್ನ ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಒಂದು ಬೆಳ್ಳುಳ್ಳಿಯ ಗಡ್ಡೆಯನ್ನ ತಗೊಂಡು ಅದರಲ್ಲಿ ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನ ಬಿಡಿಸ್ಕೊಳ್ಳಿ. ಅದನ್ನ ನೀವು ನಿಮ್ಮ ಮನೆಯ ಡೋರ್ ಮ್ಯಾಟ್ ಕೆಳಗಡೆ ಇಟ್ಬಿಡಿ. ಡೋರ್ ಮ್ಯಾಟ್ ಕೆಳಗಡೆ ಇಟ್ಟ ಮೇಲೆ ಪ್ರತಿದಿನ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ಅದನ್ನ ಎತ್ತಿಟ್ಬಿಟ್ಟು ಆ ಬೆಳ್ಳುಳ್ಳಿ ಎಸಳುಗಳನ್ನ ಸೈಡ್ಗಿಡಿ. ಕಸ ಗುಡಿಸಿದ ನಂತರ ಆ ಎಸಳುಗಳನ್ನ ಮತ್ತೆ ಮ್ಯಾಟ್ ಕೆಳಗಡೆ ಇಟ್ಟು ಮುಚ್ಚಿಬಿಡಿ. ಹೀಗೆ ಆ ಎಸಳುಗಳು ಹದಿನೈದು ದಿನ ಮ್ಯಾಟ್ ಕೆಳಗಡೆ ಇರಬೇಕು, ಡಿಸ್ಟರ್ಬ್ ಮಾಡಬಾರ್ದು. ಹದಿನೈದು ದಿನ ಆದ್ಮೇಲೆ ಅವುಗಳನ್ನ ಯಾವ್ದಾದ್ರೂ ಮರದ ಕೆಳಗಡೆ ಬಿಸಾಕ್ಬಿಡಿ. ನೋಡಿ, ಮನೆಯಲ್ಲಿ ಅದೆಂತ ಅದ್ಭುತ ಶಾಂತಿ ನೆಲೆಸುತ್ತೆ, ನೆಮ್ಮದಿ ಇರುತ್ತೆ, ಹಣಕಾಸು ಹರಿದು ಬರುತ್ತೆ ಅಂತ.
ವಸ್ತು ಎಲ್ಲಿದ್ದಾವೆ, ಹೇಗಿದ್ದಾವೆ ಅನ್ನೋದು ಮುಖ್ಯ ಅಲ್ಲ, ವ್ಯಕ್ತಿ ಹೇಗಿದ್ದಾನೆ ಅನ್ನೋದು ತುಂಬಾ ಮುಖ್ಯ. ಒಂದು ಕುಟುಂಬದಲ್ಲಿ ಜಗಳ ಕಾಮನ್, ಜಗಳ ಇಲ್ಲದೆ ಇರೋ ಮನೆನೇ ಇಲ್ಲ. ಎಲ್ಲರೂ ಸಂತೋಷವಾಗಿ ಖುಷಿಯಾಗಿರ್ಬೇಕು. ಎಷ್ಟೇ ಜಗಳ ಆಡಿದ್ರು ಕೂಡ ಮತ್ತೆ ಅವರು ಒಂದಾಗಬೇಕು ಅಂದ್ರೆ ಎಲ್ಲರಲ್ಲೂ ಇರಬೇಕಾಗಿದ್ದು ಮೊದಲು ಹೊಂದಾಣಿಕೆ.